Hi friends, welcome back to my channel. ನಾನು ನಿಮ್ಮ ವೇದ. ನಾವು ಹಪ್ಪಳ ಸಂಡಿಗೆದು ಆಲ್ರೆಡಿ ಒಂದು ಎರಡು ಮೂರು ಎರಡು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇದು ಮೂರನೇ ವಿಡಿಯೋ ನಂದು ಹಪ್ಪಳದ್ದು. ಸೊ ನನ್ನ ಚಾನಲಲ್ಲಿ ನಾನು ಹಪ್ಪಳದ ವಿಡಿಯೋನ ಹಾಕಿಲ್ಲ. ಆ್ಯಕ್ಚುಲಿ ಯಾವುದು ಹಪ್ಪಳ ಮನೇಲಿ ಮಾಡ್ಕೊಳ್ಳುವಂಥದ್ದು ಯಾವುದೂ ಹಾಕಲಿಲ್ಲ. ಲಾಸ್ಟ್ ಇಯರೇ ಹಾಕಬೇಕಾಗಿತ್ತು, ಸೊ ನನಗೆ ಹಾಕೋಕ್ಕಾಗಲಿಲ್ಲ. ಹಾಗಾಗಿ ಈ ಸರಿ ಹಪ್ಪಳದ ವಿಡಿಯೋಗಳು ದಿನಕ್ಕೊಂದೊಂದು ಹಪ್ಪಳದ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಿದ್ದೀನಿ. ಸೊ ಹಪ್ಪಳಗಳನ್ನು ಒಂದೊಂದು ಊರ ಕಡೆ ಒಂದೊಂದು ಥರ ಮಾಡ್ಕೊಳ್ತಾರೆ. ಸೊ ನಾನು ಸ್ಪೆಷಲಾಗಿ ಹಪ್ಪಳಗಳದ್ದು ಮಾತ್ರನೇ ಇವಾಗ ಮಾಡ್ತಾಯಿದ್ದೀನಿ ಸದ್ಯಕ್ಕೆ. ಸಂಡಿಗೆದು ಕೂಡ ಮಾಡ್ತೀನಿ ಸದ್ಯದಲ್ಲಿ. ನಮಗೆ ಬೇಸಿಗೆ ಸ್ಟಾರ್ಟ್ ಆದರೆ ಏನೇನೆಲ್ಲ ಮನೇಲಿ ಮಾಡ್ಕೋಬೋದು, ಹಾಗೆ ನೀವು ಏನೇನೆಲ್ಲ ಮಾಡ್ಕೊಳ್ತೀರಾ, ನಿಮ್ಮ ಮನೆಗಳಲ್ಲಿ ಏನೇನೆಲ್ಲ ಮಾಡ್ತಾರೆ ಅಂತ ನನಗೆ ಕಾಮೆಂಟಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ. ಹಾಗೆ ಇವಾಗ ನೋಡಿ, ಇಲ್ಲಿ ನಾನು ಇದಕ್ಕೆ ಸ್ವಲ್ಪ ಫುಡ್ ಕಲರನ್ನು ಯೂಸ್ ಮಾಡಿದ್ದೀನಿ. ಫುಡ್ ಕಲರು ನಮ್ಮ ಹೆಲ್ತ್ಗೆ ಅಷ್ಟು ಒಳ್ಳೆಯದಲ್ಲ, ಬಟ್ ನಾನು ಜಸ್ಟ್ ಒಂದು ಚೂರು ಒಂದು ಪಿಂಚಷ್ಟು ಯೂಸ್ ಮಾಡಿದ್ದೀನಿ ಫುಡ್ ಕಲರು ಈ ಹಪ್ಳಕ್ಕೋಸ್ಕರ. ಇಲ್ಲಿ ಅಕ್ಕಿ ಹಿಟ್ಟಲ್ಲಿ ಮಾಡೋದು ಅಂತ ಹೇಳಿದ್ನಲ್ವ ನಿಮಗೆ. ಇಲ್ಲಿ ನೋಡಿ, ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ನಾನಿಲ್ಲಿ. ಒಂದು ಗ್ಲಾಸಷ್ಟು ಅಕ್ಕಿ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ಅಕ್ಕಿ ಹಿಟ್ಟಿಗೆ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಆರು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನೀರು ಹಾಕ್ಕೊಂಡು ನೀರು ಚೆನ್ನಾಗಿ ಬಿಸಿ ಆಗಬೇಕು. ನೀರು ಚೆನ್ನಾಗಿ ಬಿಸಿ ಆಗಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀವು ಮುಚ್ಚಿಡಬೇಕು. ನಂತರ ಸ್ವಲ್ಪ ಜೀರಿಗೆ ಅಥವಾ ಜೀರಿಗೆ ಪೌಡರು ಹಾಕೋಬೋದು. ಹಾಕ್ಕೊಂಡು ಈ ಥರ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ನೀರನ್ನು ಚೆನ್ನಾಗಿ ಕುದಿಯೋಕೆ ಬಿಟ್ಟು ಅಕ್ಕಿ ಹಿಟ್ಟು ನಾವು ಆಲ್ರೆಡಿ ತೊಗೊಂಡು ಇಟ್ಕೊಂಡಿದ್ದೀವಲ್ಲ, ಆ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಕೋಬೇಕು ಅದನ್ನು ಪಕ್ಕಕ್ಕೆ. ತೆಳ್ಳಗೆ ಒಂದು ಗ್ಲಾಸಷ್ಟು ನೀರು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡು ನಂತರ ಇಲ್ಲಿ ನೀರು ಚೆನ್ನಾಗಿ ರೋಲಿಂಗ್ ಬಾಯ್ಲ್ ಆಗ್ತಾಯಿದೆ ಅಲ್ವಾ, ಆ ಥರ ಆಗುವಾಗ ಆ ಆ ನೀರಿಗೇನೆ ಕಲಸಿಟ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ಹಾಕಿ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಕಲಿಸ್ಕೊಂಡ್ರೆ ನಿಮಗೆ ಅದು ಕುದಿ ಬರೋ ತನಕ ವೆಯ್ಟ್ ಮಾಡಬೇಕು. ಚೆನ್ನಾಗಿ ಕುದಿಬೇಕದು, ಚೆನ್ನಾಗಿ ಕುದ್ದು ತೆಳ್ಳಗಾಗತ್ತೆ. ಒಂದು ವೇಳೆ ನಿಮಗೆ ಗಟ್ಟಿ ಅಂತ ಅನಿಸಿದ್ರೆ ಬೇಕಾದರೆ ನೀರು ಹಾಕ್ಕೊಂಡು ನೀವು ಈ ಸ್ಟೇಜಲ್ಲೇ ನೀರು ಹಾಕೋಬೋದು. ಅದು ಕುದಿಬೇಕಾದ್ರೆ ನಿಮಗೆ ಗೊತ್ತಾಗತ್ತೆ ಗಟ್ಟಿ ಆಗ್ತಾ ಇದೆಯಾ ತೆಳ್ಳಗಿದೆಯಾ ಅಂತ. ಇದು ತುಂಬ ಗಟ್ಟಿ ಆಗಬಾರ್ದು, ತೆಳ್ಳಗಿರಬೇಕು. ಹಾಗೆ ಇದನ್ನು ಮಾಡಿದ ತಕ್ಷಣವೇ ಹಾಕೋಬೇಕು ನಾವು ಹಪ್ಪಳಗಳು ಹುಯ್ಬೇಕು. ಇಲ್ಲ ಅಂದರೆ ಅದು ಗಟ್ಟಿ ಆದರೆ ನಮಗೆ ಹಪ್ಪಳ ಹಾಕೋಕ್ಕೆ ಬರಲ್ಲ, ಅದು ಡೈರೆಕ್ಟಾಗಿ ಹಾಕುವಂಥದ್ದು. ಸೊ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಇದು ಕೂಡ ಈ ಥರ ಕುದಿ ಬರೋ ತನಕ ಚೆನ್ನಾಗಿ ನೋಡ್ಕೋಬೇಕು. ಸೊ ಕನ್ಸಿಸ್ಟೆನ್ಸಿ ಬಂದುಬಿಟ್ಟು ಈ ಥರ ಇರಬೇಕು, ತುಂಬ ತೆಳ್ಳಗಿರಬೇಕು. ನೀರು ದೋಸೆ ಹಿಟ್ಟಿಗಿಂತನೂ ತೆಳ್ಳಗಿರಬೇಕು. ಸೊ ಆವಾಗಲೇ ಚೆನ್ನಾಗಿ ಬರುತ್ತೆ ಇದು. ಈಗ ಇದಕ್ಕೆ ಬೇಕಾದರೆ ನೀವು ಫುಡ್ ಕಲರ್ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಅನ್ನೋರು ಬೀಟ್ರೂಟನ್ನು ಜ್ಯೂಸಾಗಿ ಮಾಡಿ ನೀವು ಬೀಟ್ರೂಟ್ ಜ್ಯೂಸನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಬೀಟ್ರೂಟ್ ಜ್ಯೂಸ್ ಹಾಕ್ತಾಯಿಲ್ಲ, ಜಸ್ಟ್ ಒಂಚೂರು ಫುಡ್ ಕಲರ್ ಹಾಕಿದ್ದೀನಿ. ಈ ಥರ ನೀವು ಸ್ಪೂನ್ ಮೇಲೆ ಗೆರೆ ಎಳೆದ್ರೆ ಗೆರೆ ಕೂಡ್ಕೋಬೇಕು, ಆ ಥರ ಇರಬೇಕು. ನಂತರ ಇದು ಬಿಸಿ ಬಿಸಿ ಇರೋವಾಗಲೇ ಹಾಕಬೇಕು ನೀವು. ತಣ್ಣಗಾದ ನಂತರ ಹಾಕಿದ್ರೆ ಅದು ಆರಿದ್ರೆ ಗಟ್ಟಿಯಾಗ್ಬಿಡುತ್ತೆ. ಹಾಗಾಗಿ ಬಿಸಿ ಬಿಸಿಯಾಗಿರುವಾಗಲೇ ಹಾಕಬೇಕು. ನಾನಿಲ್ಲಿ ಒಂದು ಕಾಟನ್ ಬಟ್ಟೆ ತೊಗೊಂಡು ಕಾಟನ್ ಬಟ್ಟೆನ ಫಸ್ಟಿಗೆ ಒದ್ದೆ ಮಾಡ್ಕೋಬೇಕು. ಒದ್ದೆ ಮಾಡಿಕೊಂಡು ಈ ಥರ ಹಾಕ್ಬಿಟ್ಟು ನೀವು ಅದ್ರ ಮೇಲೆ ಹಾಕೋಬೋದು. ಸೊ ಒಂದೇ ದಿನ ನಾನು ಎರಡು ಹಪ್ಪಳಗಳನ್ನು ಮಾಡಿಕೊಂಡೆ. ಆಲ್ರೆಡಿ ಆ ಹಪ್ಪಳಗಳನ್ನ ಲಿಂಕನ್ನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಸೊ ಇದು ಹಪ್ಪಳದ್ದು ನಂದು ಮೂರನೇ ವಿಡಿಯೋದು, ಇದು ಮೂರನೇ ಹಪ್ಪಳ ಮಾಡ್ತಾ ಇರುವಂಥ ವಿಡಿಯೋ. ಸೊ ಒಂದೊಂದು ಹಪ್ಪಳನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಸೊ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋನ ಸಂಡಿಗೆದು ಅಥವಾ ಮಜ್ಜಿಗೆ ಮೆಣಸಿನ್ಕಾಯಿ, ಆಲ್ಮೋಸ್ಟ್ ಮಜ್ಜಿಗೆ ಮೆಣಸಿನ್ಕಾಯಿ ಎಲ್ಲರೂ ಮಾಡ್ಕೊಳ್ಳುವಂಥದ್ದೇ, ಬಟ್ ಆದರೂ ನೋಡೋಣ, ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಬರೋ ವಿಡಿಯೋ ವಿಡಿಯೋ ಸಂಡಿಗೆದು ಅಥವಾ ಬೇರೆ ಏನಾದರೂ ನಾನು ನಿಮಗೆ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತೀನಿ. ಬೇಸಿಗೆ ಬಂದರೆ ನಮಗೆ ಇದೇ ಕೆಲಸ. ಊರುಗಳಲ್ಲೆಲ್ಲ ಹಳ್ಳಿಗಳಲ್ಲಿ ನೋಡಿ ನೀವು ಎಷ್ಟೊಂದು ಡಬ್ಬಿಗೆ ಡಬ್ಬಿಗಳ ಥರ ಮಾಡಿ ತುಂಬಿ ಇಟ್ಕೊಂಡ್ಬಿಡ್ತಾರೆ. ಸೊ ಅದು ವರ್ಷದಿಂದ ವರ್ಷ ತನಕನೂ ಮಳೆಗಾಲದಲ್ಲಿ ಸ್ಪೆಷಲಿ ತುಂಬ ಯೂಸ್ ಆಗುತ್ತೆ. ಹೊರಗಡೆ ಮಳೆಯಲ್ಲಿ ನೆನ್ಕೊಬಂದಾಗ ಅಥವಾ ಸಂಜೆ ಮಕ್ಕಳಿಗೇನಾದ್ರು ಕುರ್ಕುರಿಯಾಗಿ ಮಾಡಿಕೊಡ್ಬೇಕು ಅಂದಾಗ ಈ ಥರ ಹಪ್ಪಳ ಸಂಡಿಗೆ ಎಲ್ಲ ತುಂಬ ಯೂಸ್ ಆಗುತ್ತೆ. ಸೊ ಹೊರಗಡೆ ಎಲ್ಲ ನಾವು ದುಡ್ಡು ಕೊಟ್ಟು ಕುರ್ಕುರೆ, ಲೇಸು, ಚಿಪ್ಸು ಅದನ್ನೆಲ್ಲ ತಂದು ತಿನ್ನೋದಕ್ಕಿಂತ ಮನೇಲಿ ಮಾಡಿರುವಂಥದ್ದು ಎಷ್ಟೋ ಬೆಟರ್ ಅಂತ ನನ್ನ ಅನಿಸಿಕೆ. ಸೊ ಮತ್ತು ನೀವೇನಂತೀರಾ ನನಗೆ ಕಾಮೆಂಟ್ ಮಾಡಿ. ಇವಾಗ ಹಪ್ಪಳ ಚೆನ್ನಾಗಿ ಎರಡು ನನಗೆ ಇದು ಒಣಗೋದಕ್ಕೆ ಟೂ ಡೇಸ್ ಆಯಿತು. ಒಣಗಿದ ನಂತರ ನೋಡಿ ಇಲ್ಲಿ ಎಣ್ಣೆಲಿ ಹಾಕ್ತಾಯಿದ್ದೀನಿ. ಇದು ಕೂಡ ಅಷ್ಟೇ ಚೆನ್ನಾಗಿ ಅರಳ್ತಾ ಇದೆ, ಹಪ್ಪಳ ಚೆನ್ನಾಗಿ ಬರ್ತಾ ಇದೆ. ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಫುಡ್ ಕಲರು ನೀವು ಯಾವ್ದು ಬೇಕಾದರೂ ಹಾಕೋಬೋದು. ನನ್ನ ಹತ್ರ ಇಲ್ಲಿ ಪಿಂಕ್ ಕಲರ್ ಇತ್ತು, ನಾನು ಸ್ವಲ್ಪ ಪಿಂಕ್ ಕಲರನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಾಗಿದ್ದ ಕಲರನ್ನು ನೀವು ಪ್ರಿಪೇರ್ ಮಾಡ್ಬೋದು. ಇಲ್ಲ ಅಂದರೆ ನಿಮಗೆ ಕಲರ್ ಹಾಕೊಳ್ಳೋಕೆ ಇಷ್ಟ ಇಲ್ಲ ಅಥವಾ ಗ್ರೀನ್ ಏನಾದ್ರು ಬೇಕು ಅಂದರೆ ನೀವು ಪುದೀನ ಅಥವಾ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ರುಬ್ಬಿ ಅದರದ್ದೇ ಜ್ಯೂಸನ್ನು ಹಾಕೋಬೋದು. ನಿಮಗೆ ಅದ್ರದ್ದು ಕೂಡ ಕಲರ್ ಒಳ್ಳೆ ಕಲರ್ ಬರುತ್ತೆ ನಿಮಗೆ. ಸೊ ಇಲ್ಲಿ ನಾನಂತೂ ಜಸ್ಟ್ ಒಂದು ಚೂರು ಪಿಂಚಷ್ಟು ಫುಡ್ ಕಲರ್ ಹಾಕಿದ್ದೀನಿ. ಇದು ಈ ಪಿಂಕ್ ಕಲರಲ್ಲಿ ಬಂದಿದೆ. ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇದೇ ಥರ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you so much friends ಎಲ್ರಿಗೂ. Keep watching Vedhachandu G channel.